ನಮಸ್ತೆ ವೀಕ್ಷಕರೇ, ಪ್ರಕೃತಿಯ ಸೊಬಗು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತೇನೆ. ವೀಕ್ಷಕರೇ, ಇಲ್ಲಿ ಕಾಣುವಂತಹ ಒಂದು ಹೂವಿನ ಗಿಡ, ಇದು ಇಕ್ಸೋರಾ ಎನ್ನುವ ಜಾತಿಗೆ ಸೇರಿದಂತಹ ಹೂವಾಗಿದೆ. ಇದರ ಬಣ್ಣ ನೋಡಿ ಎಷ್ಟೊಂದು ಸೊಗಸಾಗಿದೆ. ಬೇರೆ ಬೇರೆ ಬಣ್ಣಗಳಲ್ಲಿ ಈ ಹೂವನ್ನು ಕಾಣಬಹುದು. ನನಗೆ ತಿಳಿದಂತೆ ಬಿಳಿ, ಹಳದಿ ಮತ್ತು ಕೆಂಪು ಹಾಗೂ ಪಿಂಕ್ ಬಣ್ಣದ ಈ ಇಕ್ಸೋರಾ ಹೂವನ್ನು ನಾವು ಕಾಣಬಹುದು. ಆದರೆ ಇದು ಒಂದು ಬಹಳ ವಿಶಿಷ್ಟವಾದುದು. ಅಂದರೆ ಇದರ ಬಣ್ಣ ನೋಡಿ, ಆರೆಂಜ್ ಹಾಗೂ ಹಳದಿ ಮಿಶ್ರಿತವಾದಂತಹ ಇಕ್ಸೋರಾ ಹೂ ಬಲು ಸೊಗಸಾಗಿದೆ. ಮಳೆಗಾಲದಲ್ಲಿ ಈ ಗಿಡವನ್ನು ಕಟ್ಟಿಂಗ್ ಮಾಡಿರುತ್ತೇನೆ. ನೋಡಿ, ಈ ಹೂವಿನ ಗಿಡವನ್ನು ನಾನು ಪಾಟಲ್ಲಿ ನೆಟ್ಟಿರುತ್ತೇನೆ. ಮಳೆಗಾಲದಲ್ಲಿ ಕಟ್ಟಿಂಗ್ ಮಾಡಿದ ನಂತರ ಗಿಡವು ಚಿಗುರಿ ನಂತರ ಬಹಳಷ್ಟು ಹೂಗಳು ಈ ಗಿಡದಲ್ಲಿ ಆಗಿವೆ. ಈ ಹೂವಿನ ಬಗ್ಗೆ ನಿಮಗೇನು ಅನಿಸ್ತದೆ ಎಂಬುದನ್ನು ಕಮೆಂಟ್ಸಲ್ಲಿ ಬರೆಯಿರಿ. ನೋಡಿ ವೀಕ್ಷಕರೇ, ಮೊಗ್ಗುಗಳು ಕೂಡ ಇದರಲ್ಲಿ ಬಹಳಷ್ಟು ಇವೆ. ನೋಡಿ, ಈ ಮೊಗ್ಗುಗಳು ಕೂಡ ಇನ್ನು ಕೆಲವು ಸಮಯದಲ್ಲಿ ಅರಳುತ್ತವೆ. ಸೊಗಸಾದಂತಹ ಒಂದು ಇಕ್ಸೋರಾ ಹೂ. ಇದರ ಬಣ್ಣ ಬಹಳ ಆಕರ್ಷಣೀಯವಾಗಿದೆ. ಬಹಳ ಸುಲಭವಾಗಿ ಬೆಳೆಸುವಂತಹ ಈ ಒಂದು ಹೂವಿನ ಗಿಡ. ನೀವು ಕೂಡ ನಿಮ್ಮ ಮನೆಯ ಹೂವಿನ ತೋಟದಲ್ಲಿ ಇಂತಹ ಹೂವಿನ ಗಿಡಗಳನ್ನು ಬೆಳೆಸಿ ಮನೆಯ ಅಂದವನ್ನು ಹೆಚ್ಚಿಸಬಹುದು. ಈ ವಿಡಿಯೋವನ್ನು ವೀಕ್ಷಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದವನ್ನು ಹೇಳುತ್ತಾ, ಮುಂದಿನ ವಿಡಿಯೋದಲ್ಲಿ ಬಹಳಷ್ಟು ಹೂವಿನ ಗಿಡಗಳ ಬಗ್ಗೆ ಮಾಹಿತಿಯನ್ನು ಕೊಡುತ್ತೇನೆ. ಧನ್ಯವಾದಗಳು.